ಸತ್ರು. ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ಯಾಕೆ ಬಿಡೋದಿಲ್ಲ ಅಂತಂದ್ರ ಉಳಿಬೇಕಂತ ಭಗವಂತನ ಕೃಪಾ ಇದ್ರೆ ಯಾವುದೋ ಒಂದು ದಾರಿ ಒಳಗ ಯಾವುದೋ ಒಂದು ಮಾರ್ಗದೊಳಗೆ ಉಳದೇ ಉಳಿತದ. ಎಲ್ಲರೂ ಸತ್ತಾರ, ಒಬ್ಬ ಹೊರಗೆ ಜಿಗದಾನ ಉಳ್ದಾನ. ಇನ್ನೊಬ್ರು ಒಂದು ಗಣೇಶ ದೇವಸ್ಥಾನಕ್ಕೆ ಹೋಗಿದ್ರು, 10 ನಿಮಿಷ ಲೇಟ್ ಆದಕ್ಕಾಗಿ ಒಬ್ಬ ಹೆಣ್ಮಗಳು ಉಳ್ದಾಳ. ಗುಜರಾತಿನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅಂತ ತೀರ್ಕೊಂಡಾನ. ನಾ ಈ ಮಾತಿನ ಅರ್ಥ ಯಾಕೆ ಹೇಳ್ತೀನಿ ಅಂತಂದ್ರ, ಸಂತರು, ಶರಣರು, ಸೂಫಿಗಳು, ಬ್ರಹ್ಮಜ್ಞಾನಿಗಳು ಏನ್ ಈ ಜಗತ್ತಿಗೆ ಬರೆದಿಟ್ಟಾರ ಹಂಗ ಜಗತ್ತು ನಡಿಲಿಕ್ಕತ್ತದ ಅಂತ ಹೇಳ್ತಾರ. 12ನೇ ಶತಮಾನದೊಳಗು ಸಂಗೀತ ಹಾಡುವಾಗ ಸಹೋದರಿ ಹಾಡಿದ್ರು ಕಂಡು ಕಂಡುದನ್ನೆಲ್ಲವ ಅಂಥೇಳಿ. ಅಲ್ಲಂ ಪ್ರಭುಗಳು ಏನ್ ಹೇಳ್ತಾರಂದ್ರ, ಕಂಡು ಕಂಡುದನ್ನೆಲ್ಲವ ಕಂಡು ಅಟ್ಟಹಾಸದಿ ಮೆರೆವ ಜನಕ್ಕೆ ಕಾಣದ ಜೀವಿಯು ಬಂದು ತಲ್ಲಣಿಸೋದು ನೋಡು ಜಗವೆಲ್ಲ ಅಂತ ಹೇಳ್ತಾರ. 12ನೇ ಶತಮಾನದೊಳಗೆ ಹೇಳ್ಯಾರ. 20ನೇ ಶತಮಾನದೊಳಗೆ ಕೋವಿಡ್ ಬಂದದ. ಅವತ್ತ ಹೇಳ್ಯಾರ ಕಾಣದ ಜೀವಿ ಬಂದು ತಲ್ಲಣಿಸೋದು ನೋಡು ಜಗವೆಲ್ಲ ಅಂಥೇಳಿ. ಬಬಲಾದಿ ಸದಾಶಿವ ಮುತ್ಯ ಒಂದು ಕಾಲಜ್ಞಾನ ಬರೀತಾನ. ಎಷ್ಟು ಕೆಟ್ಟ ಶಬ್ದದೊಳಗೆ ಬರೀತಾನಂದ್ರ, ಮಕ್ಕಳ ಭೂಮಿ ತಲೆ ಮ್ಯಾಗ ಭಾಳ ಅಧಿಕಾರದ ಅಂತೇಳಿ, ದೊಡ್ಡವದಿನ ಅಂತೇಳಿ, ಶ್ರೀಮಂತದಿನ ಅಂತೇಳಿ ಮೆರ್ಯಾಕ ಹೋಗಬೇಡ್ರಿ. ಮುಂದಿನ ದಿನಮಾನದೊಳಗೆ ಬಾಯಿಗೆ ಬಾಯ್ಜಾಡಿಗೆ ಹಾಕೊಳ್ಳೋ ಕಾಲ ಬರ್ತದ ಎಚ್ಚರ ಅಂತ ಹೇಳಿದ್ದ. ಕೋವಿಡ್ ಒಳಗೆ ನಾವು ನೀವೆಲ್ಲ ಮಾಸ್ಕ್ ಹಾಕೊಂಡಿವಿ, ಮೊದಲ ಬರೆದಿಟ್ಟಾನ. ರೈತರಿಗೆ ಬರದಾನ. ಏನು ಬರದಾನ ಅಂದ್ರೆ, ಎಂಟೆತ್ತು ಹೋಗಿ ಒಂಟೆತ್ತು ಬರ್ತಾವಂತ ಹೇಳಿದ್ದ. ನಾಲ್ಕು ನಾಲ್ಕು ಜೋಡಿನ ಕಮತ್ ಎತ್ತಿದ್ದು ಹಳ್ಳಿ ಒಳಗೆ. ಇವತ್ತು ಟ್ರ್ಯಾಕ್ಟರ್ ಬಂದದ, ಮೊದಲ ಬರೆದಿಟ್ಟಾನ. ತಲಿ ಮ್ಯಾಗ ಬೆಂಕಿ ಚೆಂಡು ಬರ್ತದ ಅಂತ ಹೇಳಿದ್ದ, ಲೈಟ್ ಬಂದು ಜಗಕ್ಕೆಲ್ಲ ಚಾವಿ ಬೀಳ್ತದ ಅಂತ ಹೇಳಿದ್ದ. ಕೋವಿಡ್ ಒಳಗೆ ದೇವಸ್ಥಾನಕ್ಕೆ ಸಹಿತ ಚಾವಿ ಹಾಕಿದ್ರು. ಇನ್ನು ಆಗೋ ಕಾಲಜ್ಞಾನ ಏನು ಬರದಾನಂದ್ರ, ಮುಂದಾಗೋದು ಹುಬ್ಬಳ್ಳಿ ಹುಡಿ ಹಾರ್ತದ, ಧಾರವಾಡಕ್ಕೆ ದಾರಿ ಆಗ್ತದ, ಗದಗಕ್ಕೆ ಗದ್ದಿಗೆ ಆಗ್ತದ, ಲಕ್ಕುಂಡಿಗೆ ಲೆಕ್ಕ ಆಗ್ತದ, ಹಂಪಿ ವಿರೂಪಾಕ್ಷನ ಕಳಸದ ಮ್ಯಾಗ ಕುಂತ ಬೆಳೆಯಕ್ಕಾಗಿ ನೀರು ಕುಡಿತದ ಅಂತ ಹೇಳ್ಯಾನವ. ಈ ನಮ್ಮ ಭಾಗದ ಒಂದು ಕಾಲಜ್ಞಾನ ಏನು ಹೇಳ ಬಬಲಾದಿ ಸದಾಶಿವ ಮುತ್ಯ ಅಂದ್ರ, ಗದ್ದನಕೇರಿ ಗದ್ದಿಗೆ ಆಗ್ತದ, ಆಲ್ಮಟ್ಟಿ ಅಡ್ಡಗಟ್ತದ, ಬಬಲಾದಿ ಬೊಬ್ಬಿ ಹೊಡಿತದ ಅಂತ ಹೇಳ್ಯಾನ. ಆಲ್ಮಟ್ಟಿಗೆ ಡ್ಯಾಮ್ ಕಟ್ಟುದನ್ನ ಮೊದಲ ಬರೆದಿಟ್ಟಾನ. ಈ ಜಗತ್ತು ಹೆಂಗ ನಡೀತದ, ಮುಂದೆ ಏನಾಗ್ತದ, ಇವತ್ತೇನಾಗ್ಲಿಕ್ಕತ್ತದ ಅಂತ ಅಥಣಿ ಶಿವಗಳು ಹೇಳ್ತಾರ್ಯಪ್ಪ. ಅಲ್ಲಿ ಹೋಗ್ರಿ ಅಂತಂದಾಗ ಅಥಣಿ ಶಿವಗಳ ಪಾದಕ್ಕೆ ಬರ್ತಾರ ಬಾಲಗಂಗಾಧರ ತಿಲಕರು. ಮಹಾರಾಷ್ಟ್ರದಿಂದ ಬಂದು, ಯಪ್ಪ ನಿಮ್ಮ ಬಗ್ಗೆ ಭಾಳ ಹೇಳ್ಯಾರ್ರಿ, ಒಂದಿಷ್ಟು ಸ್ವಾತಂತ್ರ್ಯ ಯಾವಾಗ ಸಿಗ್ತದ ಹೇಳ್ರಿ ಅಂತಂದಾಗ ಅಥಣಿ ಶಿವಗಳು ವಾಣಿ ಮಾಡ್ತಾರ, ಸ್ವತಂತ್ರ ಭಾರತಕ್ಕೆ ಲಘು ಬಗೆಯಿಂದ ಸಿಗುತ್ತದ, ಅದರ ಶರೀರ ಸಮೇತ ನಾ ಇರುವುದಿಲ್ಲ, ನೀ ಅದನ್ನ ನೋಡುವುದಿಲ್ಲ ಅಂತ ಹೇಳಿದರು. ಮುಂದೆ ಕೆಲವೇ ವರ್ಷದೊಳಗೆ ಶಿವಗಳು ಶರೀರ ತ್ಯಾಗ ಮಾಡ್ತಾರ. ಸ್ವತಂತ್ರ ಸಿಗೋಕ್ಕಿಂತ ಮುಂಚೆನ ಬಾಲಗಂಗಾಧರ ತಿಲಕರು ತೀರ್ಕೊಂತಾರ. ಜ್ಞಾನಿ ಆಡಿದ ಮಾತು ಎಂದೂ ಸುಳ್ಳಾಗೋದಿಲ್ಲ ಅಂತ ಹೇಳ್ತಾರ. ಈ ದೇಶದ ಹಂಗಾಮಿ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಬಿ.ಡಿ. ಜತ್ತಿಯವರು, ಜಮಖಂಡಿ ತಾಲೂಕಿನ ಸಾವಳಗಿಯವರು.
ಅಥಣಿಗೆ ಬರ್ತಾರ. ಶಿವಗಳು ಲಿಂಗ ಪೂಜೆ ಮುಗಿಸ್ಕೊಂಡು ಹೊರಗೆ ಬಂದು ಕೂಡ್ರಬೇಕು ಅನ್ನೋದ್ರೊಳಗೆ ಬಿಡಿ ಜತ್ತಿಯವ್ರು ಬಂದು ನೆಲಕ್ಕೆ ಕುಂಡಿರ್ತಾರ, ಸಾವಿರಾರು ಜನ ಕುಂತಿರ್ತಾರ. ಅವಾಗ ಅಥಣಿ ಶಿವಗಳು ಬಿಡಿ ಜತ್ತಿಯವ್ರನ್ನ ಸೂಕ್ಷ್ಮ ದೃಷ್ಟಿಯಿಂದ ನೋಡ್ತಾರ. ಆ ಬಿಡಿ ಜತ್ತಿಯವ್ರನ್ನ ಕುರ್ಚಿ ಮ್ಯಾಗ ಕುಣಸ್ರಪ್ಪ, ಕೆಳಗೆ ಕುಣಸ್ಬ್ಯಾಡ್ರಿ ಅಂತಂದ್ರು. ಅಲ್ರಿಯಪ್ಪ, ಎಲ್ಲರೂ ಕೆಳಗೆ ಕುಂತಾರಲ್ರಿ, ಅವ್ರನ್ನ ಯಾಕೆ ಕುರ್ಚಿ ಮ್ಯಾಗ ಕುಂಡ್ರಸ್ತೀರಿ ಅಂತಂದಾಗ ಅಥಣಿ ಶಿವಗಳು ಹೇಳ್ತಾರ, ಬಿಡಿ ಜತ್ತಿ ಸಾಮಾನ್ಯ ವ್ಯಕ್ತಿ ಅಲ್ಪ, ಈ ದೇಶದೊಳಗೆ ನಾಳೆ ದೊಡ್ಡ ಕುರ್ಚಿ ಮ್ಯಾಗ ಕುಂಡ್ರವನ ಅವ್ನ ಕುರ್ಚಿ ಮ್ಯಾಗ ಕುಣಸ್ರಿ ಅಂತ ಹೇಳಿದ್ರು. ಅವತ್ತು ಶಿವಯೋಗಿಗಳ ವಾಣಿ ಮಾಡಿದ್ದಕ್ಕೆ ಈ ದೇಶದ ರಾಷ್ಟ್ರಪತಿಗಳಾಗಿ ಬದಲಾವಣೆ ಆದರು. ಯಾಕೆ ಅಥಣಿ ಪ್ರಸಿದ್ಧ ಅಂತಂದ್ರೆ, ಜಗತ್ತು ಅಧ್ಯಾತ್ಮಕ್ಕೆ ಯಾಕೆ ಶರಣಾಗತಿ ಆಗ್ಲಿಕ್ಕತ್ತಂದ್ರೆ, ಜ್ಞಾನಿಗಳು, ಸಂತರು, ಶರಣರು ಇವ್ರಿಗೆ ಶರಣಾಗತಿ ಆದಾಗ ಮಾತ್ರ ಜಗತ್ತು ಉದ್ಧಾರ ಆಗ್ಲಿಕ್ಕೆ ಸಾಧ್ಯದ ಅಂತ ಹೇಳ್ತಾರೆ. ಇವತ್ತು ನಾವು ಸಾಮಾನ್ಯವಾಗಿ ಅತಿಥಿಯಾಗಿ ಬಂದೀವಿ ನಾಡಿಗೆ, ಅತಿಥಿಯಾಗಿರ್ಬೇಕು, ಅತಿಥಿಯಾಗಿ ಹೋಗಬೇಕಂತ ಹೇಳ್ತಾರೆ. ಇವತ್ತು ಜಮಖಂಡಿ ಓಲೆ ಮಠದಿಂದ, ಆಲಗೂರು ಮಠದಿಂದ ಲಕ್ಷ್ಮಣ್ ಮುತ್ಯ ಅವ್ರು ನಿಮ್ಮ ಊರಿಗೆ ಕರೆಸಿರಿ. ಭಾಳ ಬೇಡ, ಸಾಮಾನ್ಯ ಮಾತು ಹೇಳ್ತೀನಿ. ಇಲ್ಲೇ ಹಿರಿಯರದಾರ, ದರ್ಯಪ್ಪ ಬಸ್ಗೌಡ್ರವ್ರು ಭಾಳ ದೊಡ್ಡ ಮನಿ ಕಟ್ಟ್ಯಾರ ಅಂತ ತಿಳ್ಕೊಳ್ರಿ. ಎಲ್ಲಾರನ್ನೂ ಪೂಜೆಗೆ ಕರ್ಕೊಂಡು ಹೋಗ್ತಾರ. ಅವಾಗ ಆನಂದ ದೇವ್ರು ಏನಂತಾರ, ಏನು ದೊಡ್ಡ ಮನಿ ಕಟ್ಟಿರಿ, ಭಾಳ ಚಂದ ಅದರಿ ಅಂತ ಅವ್ರು ಅಂತಾರ. ಹಂಗಂದಾಗ ದರ್ಯಪ್ಪ ಬಸ್ಗೌಡ್ರವ್ರು ಏನಂತಾರ, ಯಪ್ಪ ನಮ್ಮದೇನಿಲ್ರಿ, ಎಲ್ಲ ನಿಮ್ಮ ಆಶೀರ್ವಾದ, ಇದೆಲ್ಲ ಮನಿ ನಿಂಬುದ್ರಿ ಅಂತ ಅವ್ರು ಅಂತಾರ. ಹಂಗಂದಾಗ ಆನಂದ ದೇವ್ರ ಬಾಯ್ಲೆ, ಹಂಗಂದ್ರೆ ತಗೋರಿಯಪ್ಪ ಪೆನ್ ಪೇಪರ್ ಸಹಿ ಮಾಡಂದ್ರೆ ಕರ್ಷಾರನ ಮತ್ತೊಮ್ಮೆ ಅವರು ಗುರುಗಳು ಗಾಡಿಯಲ್ಲಿ ಹಚ್ಚಿರಿ ಅಂತ ಕೇಳ್ತಾರ ಅವ್ರು. ಅದಕ್ಕೆ ಅಥಣಿ ಶಿವಗಳು ಒಂದು ಮಾತು ಏನು ಹೇಳ್ಯಾರಂತಂದ್ರ, ಈ ಜಗತ್ತಿನೊಳಗೆ ಮುಕ್ತಿ ಅಂದ್ರ ಇದ್ದಂಗಿರಬೇಕು, ಇಲ್ಲದಂಗಿರಬೇಕು. ಇದಕ್ಕೆ ಜ್ಞಾನ ಕೊಟ್ಟ ಒಂದಿನ ಕರಿತನ ಸುಮ್ಮನೆ ಎದ್ದು ಹೋಗುವಂಗಿರ್ಬೇಕು, ಅದ ಮುಕ್ತಿ ಅಂತ ಹೇಳ್ಯಾರ. ಅಥಣಿ ಶಿವಯೋಗಿಗಳು ಅಧ್ಯಾತ್ಮ ಮಾಡಬೇಕಾದ್ರೆ ಹೆಂಡತಿ ಮಕ್ಕಳನ್ನ ಬಿಡಬೇಕಿಲ್ಲ ಅಂತ ಹೇಳಿಲ್ಲ, ಜಮೀನು ಬಿಡ್ಬೇಕಂತ ಹೇಳಿಲ್ಲ, ಮನಿ ಮಠ ಬಿಡ್ಬೇಕಂತ ಹೇಳಿಲ್ಲ. ಪ್ರಪಂಚ ನೀಟ್ ಕರಾವೇ ಮಗ ಪಾರಮಾರ್ಥ ಅಂತ ಹೇಳ್ಯಾರ. ಪ್ರಪಂಚದೊಳಗಿದ್ದ ಪಾರಮಾರ್ಥ ಮಾಡಬಹುದು, ಹೆಂಡತಿ ಮಕ್ಕಳನ್ನ ಸರನ ಮೋಕ್ಷ ಮೂಲ ಅಂತ ಬದಲಾವಣೆ ಮಾಡ್ಕೊಂಡು ಹೋಗಿದ್ದ. ಈ ನಾಡಿನೊಳಗೆ ಅಂತ ಒಂದು ಶಕ್ತಿ ಅದ ಅಂತ ಹೇಳ್ತಾರ ಜ್ಞಾನಿಗಳು. ದರಿದೇವರ ಜಾತ್ರೆಯನ್ನು ತಾವೆಲ್ಲ ಮಾಡ್ತಾ ಇದ್ದೀರಿ. ಸಾಮಾನ್ಯವಾಗಿ ಏನದ ಅಂತಂದ್ರೆ ದರಿದೇವರನ್ನ ಆಚರಣೆ ಹೆಂಗದ ಅಂದ್ರೆ ಕುದುರೆಗಾಲ ಅಂತ ಇರ್ತಾರ. ಅದಕ್ಕೆ ಇಲ್ಲಿ ವೇದಿಕೆ ಮ್ಯಾಗ ಕುಂತವ್ರು ನನಗೆ ಗೊತ್ತಿದ್ದಂಥ ಮಾಹಿತಿ ಅಂದ್ರೆ ಹಿರಿಯರಾಗಿರ್ತಕ್ಕಂಥ ಗುರುಲಿಂಗ್ ಗುಮ್ತಾಜ್ ಅವರು ಕೂಡ ಕುದುರೆಗಾಲ ಅಂತದ. ಆ ರೀತಿಯೊಳಗೆ ಪದ್ಧತಿ ಅದ. ಅದು ಗುಲ್ಬರ್ಗಾ ಜಿಲ್ಲೆಯ ಲಾಡ ಚಿಂಚೋಳಿ ಅಂತ ಬರ್ತದ, ಶರಣಬಸಪ್ಪ ಹಿರೇಮಠ ಅಂತ ಹೇಳಿ ಕುದುರೆ ಕಾಲ ಆಗಿತ್ತವ್ರದು. ದೇವರಿಗೆ ನಡ್ಕೊಂತ ಇದ್ರು, ಮೂರು ಹೊತ್ತು ಧ್ಯಾನವನ್ನ ಮಾಡ್ತಾ ಇದ್ರು. ಅವ್ರು ಮಾಡ್ತಕ್ಕಂಥ ಸಾಧನೆಯನ್ನು ನೋಡಿ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಯವರು ಕಾಡಬೇಕಂತ ಹೇಳಿ ಹಿಂಗ ಜಾತ್ರಾ ಮಹೋತ್ಸವದೊಳಗೆ ಒಂದು ಹಳ್ಳಿ ಕರೀತಾರ. ಒಂದು ತಗ್ಗ ತೆಗೆದು ಅದ್ರೊಳಗೆ ಕುರಿ ಕೋಳಿ ಎಲ್ಲ ಕತ್ತರಿಸಿ ಹಾಕಿ ಮ್ಯಾಗ ಬಿಳಿ ಬಟ್ಟಿ ಮುಚ್ಚಿ ಮುಂದೆ ದರಿದೇವ್ರನ್ನ ಭಾವಚಿತ್ರ ಇಟ್ಟಿದ್ರು ಪೂಜೆ ಮಾಡ್ಲಿಕ್ಕೆ.
ಏನವ್ರು ಬಂದು ನಿಂತ್ರಲ್ಲ, ಗುರುಗಳು ಬಂದು ನಿಂತಾಗ ಇಲ್ಲೇನು ಇಟ್ಟಿರಿ ಅಂತ ಕೇಳಿದ್ರೆ ಊರಿನ ಜನ ಎಲ್ಲ ಹೇಳಿದ್ರು, ಮಲ್ಲಿಗೆ ಹೂ ಇಟ್ಟಿವ್ರಿಯಪ್ಪ, ದರಿದೇವ್ರನ್ನ ಪೂಜೆಗೆ ಬೇಕಲ್ರಿ, ಭಂಡಾರ ಇಟ್ಟಿವಿ, ಮಲ್ಲಿಗೆ ಹೂ ಇಟ್ಟಿವ್ರಿ ಅಂತಂದಾಗ ತ್ರಿಕಾಲ ಜ್ಞಾನಿಗಳಾಗಿದ್ರು, ಗೊತ್ತಾಗಿತ್ತು. ಮನಸ್ಸಿನೊಳಗಂತಾರ, ದರಿದೇವರ ನಿನ್ನ ನಂಬಿ ಬಂದೇನಪ್ಪ, ಎಲ್ಲ ನಿನ್ನ ಪಾದಕ್ಕೆ ಅರ್ಪಣದ, ನೀನು ಕಾಯೋದು ಅಂತಂದ ಅಲ್ಲಿ ನಿಂತ್ಕೊಂಡು ಬಿಡ್ತಾರ. ಹಂಗಂದ್ರೆ ಬಿಳಿ ಬಟ್ಟಿ ತೆಗೀರಿ, ಮಲ್ಲಿಗೆ ಹೂವು ಭಂಡಾರ ತಗೊಳ್ರಿ, ಪೂಜೆ ಮಾಡೋಣ ಅಂತಂದಾಗ ಊರಿನ ಜನ ಎಲ್ಲ ನಗಲಿಕ್ಕತ್ತಾರ. ದರಿದೇವರನ್ನ ಆರಾಧನೆ ಮಾಡ್ತಕ್ಕಂಥ ಗುರುಗಳು ಸುಳ್ಳದಾರ, ಡಾಂಬಿಕ್ ಅದಾರ ಅಂತ ಹೇಳಿ ಒಳಗ ಕೈ ಹಾಕ್ತಾರ. ಯಾರು ಮಾಂಸಖಂಡವನ್ನ ಕತ್ತರಿಸಿ ಹಾಕಿರ್ತಾರಲ್ಲ, ಅವ್ರ ಕೈ ಹಾಕಿದಾಗ ಅವ್ರ ಕೈಯಾಗ ಬಂದಾಗ ಮಾಂಸಖಂಡ ಆಗಿರ್ತದ. ದರಿದೇವನ ಆರಾಧನೆ ಮಾಡ್ತಕ್ಕಂಥ ಗುರುಗಳ ಕೈಯಾಗ ಬಂದಾಗ ಅದು ಭಂಡಾರಾಗಿ ಪರಿವರ್ತನೆ ಆಗ್ತದೆ. ಇದು ತಾಕತ್ತು ಅಂತ ಹೇಳ್ತಾರೆ. ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಸಹಜ ಪರಮೇಶ್ವರ ಪ್ರಾಪ್ತಿ ಅಂತ ಹೇಳ್ತಾರ. ಗುರುದೇವ ನಿನ್ನ ಹೊರತು ಅನ್ಯ ದೇವರು ಯಾಕೆ ಅಂತ ಹೇಳ್ತಾರ ಶ್ರೀಮದ್ ಅಥಣಿ ಶಿವಯೋಗಿಗಳು. ಇವತ್ತಿಡೀ ಕನ್ನಡ ನಾಡಿನೊಳಗೆ ಅಥಣಿ ಯಾಕೆ ಪ್ರಸಿದ್ಧದ ಅಂತಂದ್ರ, ನಮ್ಮಲ್ಲಿ ಅಧಿಕಾರದಂತಲ್ಲ, ಶ್ರೀಮಂತಿಕೆದಂತಲ್ಲ, ಭಾಳ ಸಕ್ಕರೆ ಕಾರ್ಖಾನೆಗಳದವಂತಲ್ಲ. ಎಲ್ಲರ ಹೊರಗೆ ಹೋದಾಗ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು ಕಡೆ ಹೋದಾಗ ನೀವು ಯಾರು ಅಂತ ಕೇಳಿದ್ರೆ ನಾವು ಅಥಣಿಯವರು ಅಂತ ಹೇಳಿದ ತಕ್ಷಣ ಹೇಳ್ತಾರ, ಅಥಣಿ ಶಿವಯೋಗಿಗಳ ನಾಡಿನಿಂದ ಬಂದೀರಿ, ಅಥಣಿ ಶಿವಯೋಗಿಗಳಿಂದ ಅಥಣಿ ಪ್ರಸಿದ್ಧ ಆಗಿದೆ ಇವತ್ತು ರಾಜ್ಯದೊಳಗೆ. ಶಿವಯೋಗಿಗಳ ತಾಕತ್ತು ಹಂಗಿತ್ತು, ಶಿವಯೋಗಿಗಳ ಬದುಕು ಹೆಂಗಿತ್ತು ಅಂದ್ರೆ ಎಷ್ಟು ವೈರಾಗ್ಯ ಮೂರ್ತಿಗಳಾಗಿದ್ರು ಅಂದ್ರೆ, ಒಂದು ದಿನ ಯಾರೋ ಭಕ್ತ ಬಂದು 8-10 ಬೆಳ್ಳಿ ನಾಣ್ಯಗಳನ್ನು ಕೊಡ್ತಾನೆ, ಶಿವಯೋಗಿಗಳ ಕೈಯೊಳಗೆ ಮುಟ್ಟೋದಿಲ್ಲ. ಅಲ್ಲೇ ಇರ್ತಕ್ಕಂಥ ಭಕ್ತನ ಕರೀತಾರ, ಆ ಬೆಳ್ಳಿ ನಾಣ್ಯಗಳನ್ನು ತಗೋರಪ್ಪ, ಹೊರಗೆ ಹೊರಸಲೈತಲ್ಲ ಬಾಗಿಲ, ಅದಕ್ಕೆ ಬಡದು ಬಿಡು ಅಂತ ಹೇಳಿದ್ರು. ಅವ ಬಡದು ಬಿಟ್ಟ. ಬೆಳಗಿನ ಜಾವ ಎದ್ದು ನೋಡೋದ್ರೊಳಗೆ ಶಿವಯೋಗಿಗಳ ಲಿಂಗ ಪೂಜೆ ಮಾಡ್ಕೊಂಡು ಹೊರಗೆ ಬರೋದ್ರೊಳಗೆ ಅವ ಭಕ್ತ ಅಳ್ಕೊಂತ ಸಿಟ್ಟಿನೊಳಗೆ ಶಿವಯೋಗಿಗಳು ಎದುರಿಗೆ ಬಂದು ನಿಲ್ತಾನ. ಯಪ್ಪ, ಬೆಳ್ಳಿ ನಾಣ್ಯ ಹೊರಸಲಿಗೆ ಬಡದಿನಲ್ರಿ, ಅವ್ ಯಾರೋ ತಗೊಂಡು ಹೋಗ್ಯಾರ್ರಿ, ಕಳ್ತನ ಮಾಡ್ಯಾರ್ರಿ ಅಂತಂದವ. ಅವಾಗ ಶಿವಯೋಗಿಗಳು ನಕ್ಕೊಂತಂತಾರ, ನೀ ಯಾಕೆ ತ್ರಾಸ ಮಾಡ್ಕೊಳಕತ್ತೀವೋ, ಚಿಂತೆ ಮಾಡಾಕತ್ತಿ, ಒಬ್ಬ ಹೆಚ್ಚಾಗಿದ್ದು ಬಂದು ಬಡದಿದ್ದ, ಯಾವಾಗ ಅವಶ್ಯಕತೆ ಐತೋ ತಗೊಂಡು ಹೋಗ್ಯಾನ, ನೀ ಆರಾಮಿರು ಅಂತ ಹೇಳಿದ್ರು. ಜ್ಞಾನಿ ಮನಸ್ಸು ಹೆಂಗಿರ್ತದಂತಂದ್ರ, ಜ್ಞಾನಿಯಾಚೆ ಶರೀರ ते ಮಿಥ್ಯವೇ ನಿರ್ವಿಕಾರ, ಜೇತೆ ಪಡೆ ತೇಚಿ ಸಾರ ಪುಣ್ಯಭೂಮಿ ಅಂತ ಹೇಳ್ತಾರ. ಹಣವನ್ನ ಕೈಯೊಳಗೆ ಕೊಡ್ಲಿಕ್ಕೆ ಹೋದ್ರ ಶಿವಯೋಗಿಗಳ ಚೇಳ ಅಂತೇಳಿ ದೂರ ಸರಿಸ್ತಾ ಇದ್ರು. ಅಂಥ ವೈರಾಗ್ಯ ಮೂರ್ತಿ ಶಿವಯೋಗಿಗಳಾಗಿದ್ರು. ಯಾರೊಬ್ಬರು ನೆಲದ ಮ್ಯಾಗ ಚಾಪಿ ಮ್ಯಾಗ ಮನ್ಕೊಂತಾರ, ಅಥಣಿ ಶಿವಯೋಗಿಗಳಂತ ಹೇಳಿ ಹೋಗಿ ಮಂಚವನ್ನ ಕಾಟ ಕೊಡ್ತಾರ ಶಿವಯೋಗಿಗಳಿಗೆ ಮಲ್ಕೊಳ್ಳಿ ಅಂತ ಹೇಳಿ. ಶಿವಯೋಗಿಗಳು ಮಲ್ಕೊಳ್ಳಿಲ್ಲ ಅದ್ರ ಮ್ಯಾಗ. ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣನವರ ವಚನ ಗ್ರಂಥಗಳನ್ನ ಕಾಟದ ಮ್ಯಾಗ ಇಟ್ಟು ತೆಳಗ ಮನ್ಕೊಂತಾರ. ಯಾಕಂದ್ರೆ ಬಸವಣ್ಣನ ಆರಾಧನೆಯನ್ನ ಮಾಡ್ತಿರ್ತಕ್ಕಂಥವ್ರು ಶಿವಯೋಗಿಗಳು ಕಾಟ ಕೊಟ್ರೆ ಕಾಟದ ಮ್ಯಾಗ ಸಹಿತ. ಅವ್ರು ಯಾರು ಅಂತಂದ್ರ ಹುಬ್ಬಳ್ಳಿಯ ಜಗದ್ಗುರು ಸಿದ್ಧಾರೂಢರಿಗಿತ್ತು, ಇಂಚಗೇರಿ ಮಠದ ನಿತ್ಯ ಮುಕ್ತ ಗಿರಿಮಲ್ಲೇಶ್ವರ ಮಹಾರಾಜರಿಗಿತ್ತು, ತ್ರಿಕಾಲ ಲಿಂಗ ಪೂಜಾನಿಷ್ಠರು, ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂಥ ನಮ್ಮ ಅಥಣಿಯ ಶ್ರೀಮದ್ ಮುರುಗೇಂದ್ರ ಶಿವಯೋಗಿಗಳಿಗಿತ್ತಿದು.
ಏನ ಬ್ರಹ್ಮ ಬರೆದಿರ್ತಕ್ಕಂಥ ಹಣೆ ಬರವನ್ನ ಆತ್ಮದ ತವರು ಮನಿ ಅಂತ ಕರೀತಾರ. ಈ ನಾಡಿನೊಳಗೆ ಸಂತರು, ಶರಣರು, ಸೂಫಿಗಳು, ಬ್ರಹ್ಮಜ್ಞಾನಿಗಳು, ನಿತ್ಯ ಮುಕ್ತರು, ಜೈನಯತಿ ಮುನಿ ಮಹಾರಾಜರು, ಜಗದ್ಗುರುಗಳ ಅವತಾರವನ್ನೆತ್ತಿ ಈ ನಾಡಿನೊಳಗೆ ಪಾದವನ್ನಿಟ್ಟು ಈ ನೆಲವನ್ನ ಸುಕ್ಷೇತ್ರ ಮಾಡಿದ್ದಕ್ಕಾಗಿ ಭಾರತವನ್ನು ಅಧ್ಯಾತ್ಮದ ತವರು ಮನಿ ಅಂತ ಹೇಳಿ ಕರೀತಾರೆ. India is not a piece of world ಅಂತ ಹೇಳ್ತಾರ. ಜಗತ್ತು ಭಾರತಕ್ಕೆ ಯಾಕೆ ಶರಣಾಗತಿ ಆಗ್ಯದ ಅಂತಂದ್ರ ನಮ್ಮಲ್ಲಿ ಮಿಲಿಟ್ರಿ ಅದ ಅಂತಲ್ಲ, ಅಧಿಕಾರದ ಅಂತಲ್ಲ, ಭೂಮಿಯದ ಅಂತಲ್ಲ, ಅಧ್ಯಾತ್ಮದ ಮಹಾತ್ಮರ ಶಕ್ತಿಗೆ ಇಡೀ ಜಗತ್ತು ನಮಗೆ ಶರಣಾಗತಿ ಆಗ್ತಾ ಇದೆ ಇವತ್ತು. ಅಮೇರಿಕಾದ ಒಬ್ಬ ವಿಜ್ಞಾನಿ ಜಗತ್ತಿನ ಎಲ್ಲ ದೇಶಗಳನ್ನ ಸಂಶೋಧನೆ ಮಾಡಿದ್ದ, ಕೊನೆಗೆ ಭಾರತಕ್ಕೆ ಬಂದಿದ್ದ. ಭಾರತದ ಭೂಮಿಯೊಳಗೆ ಇಳಿಬೇಕಾದ್ರೆ ತಾನು ಕಾಲೊಳಗೆ ಹಾಕೊಂಡಿರ್ತಕ್ಕಂಥ ಬೂಟ್ಗಳನ್ನ ವಿಮಾನದೊಳಗೆ ಬಿಟ್ಟು ಕೆಳಗಿಳಿದಿದ್ದ. ಅವನ ಜೊತೆ ಇರ್ತಕ್ಕಂಥ ವಿಜ್ಞಾನಿಗಳು ಕೇಳ್ತಾರೆ, ಸರ್, ಜಗತ್ತಿನ ಎಲ್ಲ ದೇಶಗಳನ್ನ ಸುತ್ತ ಹಾಕುವಾಗ ಬೂಟ್ ಹಾಕೊಂಡ ಸುತ್ತ ಹಾಕಿದ್ರಿ, ಭಾರತಕ್ಕೆ ಬಂದಾಗ ಯಾಕೆ ಬರಿಗಾಲಿನಿಂದ ಇಳ್ದೇರಿ ಅಂತಂದಾಗ ವಿಜ್ಞಾನಿ ಹೇಳ್ತಾನ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಎಷ್ಟೇ ದೊಡ್ಡ ಸ್ಥಾನದೊಳಗಿರ್ಲಿ, ದೇವರ ಮನಿ ಜಗಲಿ ಮನಿಯೊಳಗೆ ಯಾರೋ ಚಪ್ಪಲಿ ಹಾಕೊಂಡು ಹೋಗೋದಿಲ್ಲಪ್ಪ. ಭಾರತ ಅಂತಕ್ಕಂಥದ್ದು ದೇವ್ರ ಮನಿ ಜಗಲಿ ಮನಿ ಐತಿ, ಅದಕ್ಕೆ ಚಪ್ಪಲಿ ಬಿಟ್ಟು ಬರಿಗಾಲಿನಿಂದ ಇಳ್ದೀನಿ ಅಂತ ಹೇಳಿದ್ದ. ಜರ್ಮನದಿಂದ ಮ್ಯಾಕ್ಸ್ ಮುಲ್ಲರ್ ಅಂತ ಒಬ್ಬ ಬಂದಿದ್ದ ಸಂಶೋಧಕ. ಹುಬ್ಬಳ್ಳಿಯ ಸಿದ್ಧಾರೂಢರಿಗೆ, ಅಥಣಿಯ ಶಿವಯೋಗಿಗಳಿಗೆ ಭೇಟಿಯಾಗಿ ಇಡೀ ನಾಡಿನ ಸಂತ ಶರಣರ ದರ್ಶನ, ಸ್ಪರ್ಶನ, ಸಂಭಾಷಣೆ ಮಾಡಬೇಕಂತ ಹೇಳ್ಯಾರ. ಕಲಬುರಗಿ ಶರಣಬಸಪ್ಪನವ್ರಂತಾಗಿ ಹೋದ್ರು. ಮಠದೊಳಗೆ ಹೂ ಹರಿತಾ ಇದ್ರು. ಯಾರೋ ಒಬ್ಬ ಭಕ್ತ ಬಂದ, ಯಪ್ಪ ನನ್ನ ಮಗನ ಮದುವೆ ಐತ್ರಿ, ಒಂದು 10,000 ರೂಪಾಯಿ ಕೊಡ್ರಿ ಅಂತಂದ. ಕಲಬುರಗಿ ಶರಣಬಸಪ್ಪನವ್ರು ಅಂತಾರ, ನಾನು ಮಠಾಧೀಶ, ನನ್ನ ಹತ್ರ ಎಲ್ಲಿದ ಹಣ ಬರ್ತದಪ್ಪ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿದ್ರು. ಅವಾಗ ಅವ ಭಕ್ತಂದ, ಇಲ್ರಿ ಅಪ್ಪ, ಏನಾರೇ ಮಾಡಿ ನೀವು ಕೊಡ್ಲೇಬೇಕ್ರಿ, ಮಗನ ಮದುವೆ ನಿಲ್ತದರಿ ಅಂತಂದವ. ಅವಾಗ ಕಲಬುರಗಿ ಶರಣಬಸಪ್ಪನವ್ರು ಆ ಕಡೆ ನೋಡೋದ್ರೊಳಗ ಹುತ್ತಿನೊಳಗಿಂದ ನಾಗರ ಹಾವು ಬರ್ತದ. ಅವಾಗ ಭಕ್ತನಿಗೆ ಹೇಳ್ತಾರ, ಅದು ಹಾವು ಬತ್ತಲ್ಲಪ್ಪ, ಹಾವು ಹಿಡ್ಕೊ ಅಂತ ಹೇಳಿದ್ರು ಅವ್ರು. ಅವಾಗ ಭಕ್ತಂತನ, ಯಪ್ಪ ಬೇಕಾದ್ರ ಅನುಕೂಲ ಆದ್ರ 10,000 ಕೊಡ್ರಿ, ನಾಗರಾವ್ ಮುಟ್ಟಿ ನಮ್ಮನ್ನು ಸಾಯಿ ಹೊಡಿಬೇಕಂತ ಮಾಡಿರಿ, ನಾ ಮುಟ್ಟಂಗಿಲ್ರಿ ಎಂದವ. ನಿನಗೆ ತಿಳಿಯಂಗಿಲ್ಲೋ, ಮುಟ್ಟದ ಅನುಕೂಲ ಆಗ್ತದ, ಒಳ್ಳೇದಾಗ್ತದ ಅಂತ ಹೇಳಿದ್ರು. ಅವ ಮುಟ್ಲಿಲ್ಲ. ಹುತ್ತದೊಳಗೆ 70% ಹಾವು ಮುಖ ಮುಂದೆ ಮಾಡಿ ಒಳಗೆ ಹೋಯ್ತು, 30% ಹೊರಗೆ ಉಳಿದಿತ್ತು. ಅವಾಗ ವಿಚಾರ ಮಾಡ್ತಾನ, ಕಲಬುರಗಿ ಶರಣಬಸಪ್ಪನವ್ರು ಹೇಳ್ಯಾರ, ಈಗರೆ ಮುಟ್ಟುನು ಮುಖ ಒಳಗೆ ಹೋಗ್ಯದ, ಇನ್ನು ಬಾಲ ಮುಟ್ರಿ ನಮಗ್ ಕಡಿದದನಂತೇಳಿ ಒಳಗೆ ಕೈ ಹಾಕಿ ಮುಟ್ಟುದ್ರೊಳಗ ಮುಟ್ಟಿದ 30% ಬಾಲ ಬಂಗಾರ ಆಗಿ ಅವನ ಕೈಯಾಗ ಬರುತ್ತದ.
ಅವಾಗ ಭಕ್ತನ ತಲೆಯೊಳಗೆ ಬರ್ತದ, 30% ಮುಟ್ಟಿನಿ ಬಂಗಾರ ಆಗಿ ಬತ್ತು, 70% ಒಳಗೆ ಹೋಗ್ಯದಲ್ಲ. ಕಲಬುರಗಿ ಶರಣಬಸಪ್ಪನವ್ರ ಕಡೆ ನೋಡಿ ಹೇಳ್ತಾನೆ, ಯಪ್ಪ ಹಾವು ಒಳಗೆ ಹೋಗೈತಲ್ರಿ, ಈಗ ಹೊರಗೆ ಬಾ ಅಂತ ಹೇಳಲ್ಲ, ಮುಟ್ತೀನಿ ಅಂತ ಹೇಳಿದ್ರು. ಅವಾಗ ಕಲಬುರಗಿ ಶರಣಬಸಪ್ಪನವ್ರು ಅಂತಾರ, ಹೋಯ್ತು ಹೋಗು ಅಂತಂದ್ರು. ಅತಿಥಿಯಾಗಿ ಬಂದೀವಿ, ಅತಿಥಿಯಾಗಿರ್ಬೇಕು, ಅತಿಥಿಯಾಗಿ ಹೋಗಬೇಕಂತೇಳಿ ಜಗತ್ತಿಗೆ ಜ್ಞಾನಿಗಳು ಯಾಕೆ ಸಾರ್ಯಾರ ಅಂತಂದ್ರ, 2 ದಿನದಿಂದ ವಿಮಾನ ಅಪಘಾತ ಆಯ್ತಲ್ಲ, 240 ತ್ರಿಕಾಲ ಜ್ಞಾನಿಗಳ ಮೊದಲ ಬರೆದಿಟ್ಟು ಹೋಗ್ಯಾರ ಅಂತ ಹೇಳ್ತಾರ. ಅದಕ್ಕಾಗಿ ಬದುಕಿನೊಳಗೆ ಬಂದಾಗ ಭಾಳ ಸರಳತೆಯಿಂದ ಬಸವಣ್ಣವರು, ಟೈಮ್ ನಡೀತದಲ್ರಿ, ನಡೀತದ. ಬಸವಾದಿ ಶಿವಶರಣರ ಕಾಲಾವಧಿಯೊಳಗೆ ಹೆಂಗಿತ್ತು ಅಂತಂದ್ರ, ಜಗತ್ತಿಗೆ ಅಧ್ಯಾತ್ಮ ಸಾರಿದಂಥವ್ರು ಬಸವಣ್ಣವರು. ಸಣ್ಣ ವಯಸ್ಸು, ಈ ಜಗತ್ತಿಗೆ ಸಮಾನತೆಯನ್ನ, ಡಾಂಬಿಕತೆಯನ್ನ, ಅಜ್ಞಾನವನ್ನ ದೂರ ಸರಿಸಿದವರು ಬಸವಣ್ಣವರು. ಕಲ್ಯಾಣದೊಳಗೆ ಭದ್ರ ಅಂತೇಳಿ ಒಬ್ಬ ಕಳ್ಳನಿದ್ದ. ಆ ಕಳ್ಳನ ಹೆಂಡತಿ ಒಂದು ಬೀದಿಯೊಳಗೆ ನಿಂತಾಗ ಬಸವಣ್ಣವ್ರ ಹೆಂಡತಿ ನೀಲಾಂಬಿಕೆಯವರಲ್ಲಿ ಸುತ್ತ ಹಾಕ್ಲಿಕ್ಕೆ ಹೋಗಿರ್ತಾರ. ಅವಾಗ ಭದ್ರನು ಕಳ್ಳನ ಹೆಂಡತಿ ಅವ್ರ ಮೈ ಮ್ಯಾಗಿರ್ತಕ್ಕಂಥ ಬಂಗಾರವನ್ನ ನೋಡಿ ಭದ್ರನಿಗೆ ಹೇಳ್ತಾಳೆ, ಕಳ್ಳ ಅಂದ್ರೆ ಗಂಡನಿಗೆ ಹೇಳ್ತಾಳೆ, ಬಸವಣ್ಣವರ ಧರ್ಮ ಪತ್ನಿಯವರ ಮೈ ಮೇಲೆ ಇರ್ತಕ್ಕಂಥ ಎಲ್ಲ ಬಂಗಾರವನ್ನ ಕದ್ದು ತಂದು ನನಗೆ ಕೊಟ್ಟರೆ ನಿನಗೆ ಊಟಕ್ಕೆ ಹಾಕ್ತೀನಿ, ಅಂದ್ರೆ ಹಾಕೋದಿಲ್ಲ ಅಂತ ಹೇಳಿದ್ರು. ಅವಾಗ ಭದ್ರ ಕಲ್ಯಾಣದೊಳಗೆ ಹೋಗಬೇಕಲ್ಲ, ಕಲ್ಯಾಣದೊಳಗೆ ಹೋಗಬೇಕಾದ್ರೆ ಕೊರಳೊಳಗೆ ಲಿಂಗ ಇರಬೇಕು, ಹಣಿ ಮ್ಯಾಗ ವಿಭೂತಿ ಇದ್ರೆ ಮಾತ್ರ ಒಳಗೆ ಪ್ರವೇಶ ಇತ್ತು. ಭದ್ರ ವಿಭೂತಿಯನ್ನು ಹಚ್ಕೊಂಡ, ಲಿಂಗ ಇರಲಿಲ್ಲ. ಲಿಂಗದಾರನ ಹೆಂಗೆ ಮಾಡ್ಕೊಂಡ ಅಂದ್ರೆ ಬಿಳಿ ಬಟ್ಟಿ ಒಳಗೆ ಒಂದು ಕಲ್ಲು ಕಟ್ಕೊಂಡು ಲಿಂಗ ಮಾಡ್ಕೊಂಡು ಒಳಗೆ ಹೋಗಿ ಬಿಡ್ತಾನೆ. ಮಧ್ಯರಾತ್ರಿ ಬಸವಣ್ಣವರ ಧರ್ಮಪತ್ನಿ ನೀಲಾಂಬಿಕೆಯವರ ಮೈ ಮ್ಯಾಗಿರ್ತಕ್ಕಂಥ ಎಲ್ಲ ಬಂಗಾರವನ್ನು ಕಳ್ಳತನ ಮಾಡ್ತಾನ. ಕೊನೆಗೆ ಮಾಂಗಲ್ಯ ಸರ ಉಳಿದಿರ್ತದ, ಅದಕ್ಕೆ ಕೈ ಹಾಕುವುದ್ರೊಳಗೆ ನೀಲಾಂಬಿಕೆ ತಾಯಿಯವ್ರಿಗೆ ಎಚ್ಚರ ಆಗ್ತದ. ಕಳ್ಳ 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 ಅಂತ ಜೋರಾಗಿ ಚಿರಿದ ತಕ್ಷಣ ಎಲ್ಲರೂ ಎದ್ದು ಬರ್ತಾರ, ಬಸವಣ್ಣವ್ರು ಎದ್ದು ಬರ್ತಾರ. ಎಲ್ಲದಾನ ಕಳ್ಳ ಅಂತಂದಾಗ ಇಲ್ಲೇ ನಿಂತಾನ್ರಿ ಅಂತಂದಾಗ ಬಸವಣ್ಣವ್ರು ಉದ್ಗಾರ ತೆಗಿತಾರ, ಒಡನಿರ್ದ ಸತಿಯನ್ನು ನಂಬಿರ್ದೇನಯ್ಯ, ಮನೆಗೆ ಬಲುಗಳ್ಳನೊಬ್ಬ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಬರ್ಲಿಕ್ಕೆ ಸಾಧ್ಯದ, ಮತ್ತಾರು ಬರ್ಲಿಕ್ಕೆ ಸಾಧ್ಯದ ಅಂತ ಹೇಳಿದ್ರು. ನಾವು ಮನೆಗೆ ಕಳ್ಳ ಬಂದ್ರೆ ನಮ್ಮ ಗದ್ಲು ಬೇರೆ ಇರ್ತದ. ಬಸವಣ್ಣವ್ರು ಕಳ್ಳನಿಗೆ ಕಳ್ಳ ಅನ್ಲಿಲ್ಲ. ಈ ಪ್ರಪಂಚದೊಳಗೆ ನಾನಾ ಒಬ್ಬ ಕಳ್ಳದೀನಿ, ಕಳ್ಳನ ಮನೆಗೆ ಬಲುಗಳ್ಳನೊಬ್ಬ ಬಂದರೆ ಕೂಡಲ ಸಂಗಮ ಬಂದಾನ. ಯಾಕೆ ಬಂದಾನಂತಂದ್ರ ನಿನ್ನ ಮೈ ಮ್ಯಾಗ ಬಂಗಾರ ಭಾರ ಆಗ್ಯದ, ಹಗರ ಮಾಡ್ಬೇಕಂತ ಬಂದಾನ. ಅದನ್ನು ಒಂದು ಅವ್ರ ಕೈಯಾಗ ಕೊಟ್ಟ ಕಾಲಿಗೆ ಬೀಳು, ಶರಣಾಗತಿಯಾಗ ಮುಕ್ತಿ ಆಗ್ತದ ಅಂತ ಹೇಳಿದ್ದ ಬಸವಣ್ಣ.
ಹೆಂಗಿರ್ಬೇಕು ನೋಡ್ರಿ. ಕಲ್ಯಾಣದೊಳಗ ಅತ್ಯಂತ ಕೆಳವರ್ಗದ ವ್ಯಕ್ತಿಯನ್ನು ಹೊಡೆದು ರಕ್ತ ಸಿಕ್ತ ಮಾಡಿ ದಾರಿಯೊಳಗೆ ಬಿಟ್ಟು ಹೋಗಿದ್ರು. ಹೋಗಿ ಬಸವಣ್ಣವ್ರು ಮುಟ್ಟಿದ ತಕ್ಷಣ ಆ ವ್ಯಕ್ತಿ ಬಾಯಾಗ ಬರ್ತದ, ಬಸವಣ್ಣ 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 ಅಂತ ಬಂದಿತ್ತು. ಬಸವಣ್ಣವ್ರಂತಾರ, ನಾನೇ ಬಸವಣ್ಣ ಅಂತ ನಿನಗೆ ಹೆಂಗೆ ಗೊತ್ತಾಯಿತು ಅಂತಂದಾಗ, ಕಲ್ಯಾಣದೊಳಗೆ ಈ ನಾಡಿನೊಳಗೆ ಬಿದ್ದಂಥವ್ರನ್ನ ಎತ್ತುವಂಥವ್ನು ಬಸವಣ್ಣ ಬಿಟ್ಟು ಮತ್ತಾರು ಬರ್ಲಿಕ್ಕೆ ಸಾಧ್ಯದ ಅಂತ ಹೇಳಿದರು. ಈ ಜಗತ್ತಿಗೆ 3000 ವೇಶ್ಯ ತಾಯಂದಿರನ್ನ ಶರಣೆಯರನ್ನಾಗಿ ಬದಲಾವಣೆ ಮಾಡಿದಂಥವನು ಬಸವಣ್ಣ. ಬಸವಣ್ಣನ ಕಾಲಾವಧಿಯೊಳಗ ಒಬ್ಬ ಶರಣನ ಸಂಕಲ್ಪಕ್ಕಾಗಿ ಎಷ್ಟು ಜನ ಬಂದಿದ್ರು ಅಂತಂದ್ರ, ಅಫ್ಘಾನಿಸ್ತಾನದಿಂದ ಮರುಳು ಶಂಕರ ದೇವರು ಬಂದಿದ್ರು, ಅಲ್ಲಮ ಪ್ರಭುಗಳು ಬಂದಿದ್ರು, ಚೆನ್ನ ಬಸವಣ್ಣ, ಅಕ್ಕ ಮಹಾದೇವಿ, ತುರುಗಾಯಿ ರಾಮಣ್ಣ, ಒಕ್ಕಲಿಗರ ಮುದ್ದಣ್ಣ, ಕುರುಬರ ಬೀರಣ್ಣ, ಅಂಬಿಗರ ಚೌಡಯ್ಯ, ಸೂಳೆ ಸಂಕವೇ ಸತ್ಯಕ್ಕ ಅಂಥೇಳಿ ಲಕ್ಷದ ಮೇಲೆ 96,000 ಜನ ಏಕಕಾಲಕ್ಕೆ ಸಮಾಗಮ ಆಗಿದ್ರು. ಇಂಥ ನಾಡಿನೊಳಗೆ ಬಸವಣ್ಣವ್ರನ್ನ ಬಿಡಲಿಲ್ಲ, ಹುಬ್ಬಳ್ಳಿ ಸಿದ್ಧಾರೂಢರನ್ನ ಬಿಡಲಿಲ್ಲ, ಅಥಣಿ ಶಿವಯೋಗಿಗಳನ್ನ ಬಿಡಲಿಲ್ಲ. ಹುಬ್ಬಳ್ಳಿ ಸಿದ್ಧಾರೂಢಪ್ಪ ಅವರು ಕಾಶಿಯಿಂದ ಹುಬ್ಬಳ್ಳಿಗೆ ಬಂದಾಗ ಬರೀ 2 ಎಕರೆ ಜಮೀನು 4 ಬಂಗಾರದ ಬಳಿಗಾಗಿ ಶಾರದಮ್ಮ ಅಂತ ಒಬ್ಬ ಹೆಣ್ಮಗಳ ಕೈಯೊಳಗ ವಿಷ ಹಾಕ್ಲಿಕ್ಕೆ ಕೇಳ್ತಾರೆ ಜನ. ಬೆಳಗಿನ ಜಾವ 4 ಗಂಟೆಗೆ ಸಿದ್ಧಾರೂಢಪ್ಪ ಅವರು ಸಿದ್ಧಾರೂಢರಿಗೆ ಕೊಟ್ಟು ಹೇಳ್ತಾಳೆ, ಯಪ್ಪ ಪಾಯಸ ಕುಡಿಬೇಕ್ರಿ, ಪ್ರೇಮದಿಂದ ಭಕ್ತಿಯಿಂದ ತಂದೀನಿ ಅಂತ ಹೇಳಿದ್ರು. ಸಿದ್ಧಾರೂಢರು ಕುಡಿತಾರ, ಹೆಣ್ಮಗಳು ಹೋಗ್ತಾಳ. ಬೆಳಗಿನ ಜಾವ ಮತ್ತೆ 4 ಗಂಟೆಗೆ ಬಂದು ನೋಡಿದಾಗ ಸಿದ್ಧಾರೂಢರು ಕಾಕಡಾರತಿ ಮಾಡಿ ಆಸನ ಹಾಕೊಂಡು ಧ್ಯಾನ ಮಾಡ್ಕೊಂತ ಕುಂತಿದ್ರು. ಆ ಶಾರದಮ್ಮ ಅನ್ನೋ ಹೆಣ್ಮಗಳು ಏನು ಮಾಡ್ತಾಳಂದ್ರ, ಯಾವ ಅಂಗಡಿಗೆ ಹೋಗಿದ್ದಳಲ್ಲ ಅಲ್ಲಿ ಹೋಗಿ ಹೇಳ್ತಾಳ, ನಿನ್ನೇನು ವಿಷ ಕೊಟ್ಟಿಯಲ್ಲ, ಆ ವಿಷ ಕಾರ್ಕೋಟಕ ಇಲ್ಲಪ್ಪ, ಮನಿಯೊಳಗೆ ಇಲಿಗಳ ಸತ್ತಿಲ್ಲ, ಇನ್ನೊಂದಿಷ್ಟು ಕೆಟ್ಟ ವಿಷ ಇದ್ರ ಕೊಡ ಅಂತೇಳಿ ಮತ್ತೆ ವಿಷ ತಗೊಂಡು ಬಂದು ಪಾಯಸದೊಳಗೆ ಹಾಕೊಂಡು ಬಂದು ಸಿದ್ಧಾರೂಢಪ್ಪ ಅವ್ರ ಹತ್ರ ಬರ್ತಾರೆ. ಸಿದ್ಧಾರೂಢಪ್ಪ ಅವ್ರಿಗೆ ಪ್ರಸಾದ ಕೊಡ್ಲಿಕ್ಕೆ ಹೋದಾಗ, ಪಾಯಸವನ್ನ ಕೈಯಾಗ ಕೊಡ್ಲಿಕ್ಕೆ ಹೋದಾಗ ಸಿದ್ಧಾರೂಢಪ್ಪ ಅವ್ರಂತಾರ, ತಾಯಿ ಇಲ್ಲಿ ಬೇಡ, ಒಳಗೆ ಕೋಲಿ ಒಳಗೆ ಹೋಗೋಣ ಬಾ ಅಂತೇಳಿ ಒಂದು ಕೋಣಿ ಒಳಗೆ ಕರ್ಕೊಂಡು ಹೋಗ್ತಾರ. ಅಲ್ಲಿ ಕರ್ಕೊಂಡು ಹೋದ ತಕ್ಷಣ ಸಿದ್ಧಾರೂಢಪ್ಪ ಅವ್ರು ಉದ್ಗಾರ ತೆಗಿತಾರ, ತಾಯಿ ನಿನ್ನೆ ಪಾಯಸ ಕೊಟ್ಟಿದ್ದೆಲ್ಲ, ಏನು ವಿಷ ಹಾಕಿದ್ದೆಲ್ಲ, ರಾತ್ರಿ ಮೈ ತುಂಬ ಎಲ್ಲ ಉರ್ದೈತ್ ತಾಯಿ, ಒಂದಿಟ್ಟು ವಿಷ ಕಡಿಮೆ ಹಾಕಿ ಕೊಡು ಅಂತ ಹೇಳಿದರು. ಅವಾಗ ಶಾರದಮ್ಮ ಅಂತಳ, ಬಂಗಾರದ ಬಡಿಗಾಗಿ ಜಮೀನಿಗಾಗಿ ಆಸೆ ಪಟ್ಟು ಸಿದ್ಧಾರೂಢಪ್ಪಗೆ ವಿಷ ಹಾಕ್ಲಿಕ್ಕೆ ಬಂದೀನಿ, ಸಿದ್ಧಾರೂಢರಿಗೆ ಗೊತ್ತಾಗ್ಯದ, ಇನ್ನು ಅವ್ರ ಭಕ್ತರು ಬಂದು ನಾನು ಹೊಡೆದು ಸಾಯಿಸ್ತಾರ ಅಂತೇಳಿ ಕಾಲಿಗೆ ಬಿದ್ದು ಅಳ್ಳಿಕ್ಕೆ ಪ್ರಾರಂಭ ಮಾಡ್ತಾಳ. ಅವಾಗ ಸಿದ್ಧಾರೂಢರಂತಾರ, ತಾಯಿ ಯಾರ ಮುಂದೂ ಇದನ್ನು ಹೇಳೋದಿಲ್ಲ, ರೂಢಿಯೊಳಗೆ ಆರೂಢರಾಗಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢಗ ವಿಷ ಹಾಕಿದ್ರು ಸಹಿತ ಸಾಯಲಿಲ್ಲ ಅಂತೇಳಿ ಜಗತ್ತಿಗೆ ಸಾರು. ಸಿದ್ಧಾರೂಢರ ಹೆಸರು ಭೂಮಿ ತಲೆ ಮ್ಯಾಗ ಎಷ್ಟು ಜೀವಂತ ಇರ್ತದಲ್ಲ, ಅಲ್ಲಿ ಮಟ್ಟ ನಿನ್ನ ಹೆಸರು ಜೀವಂತ ಇರ್ತದ, ನಿನ್ನ ಮನೆತನ ಉದ್ಧಾರ ಆಗ್ತದ, ಹೋಗಿಬಿಡುತ್ತಾಯಿ ಅಂತ ಹೇಳಿದರು.
ವಿಷ ಹಾಕಿದವ್ರಿಗೂ ಸಹಿತ ಆಶೀರ್ವಾದ ಮಾಡಿರ್ತಕ್ಕಂಥ ಜ್ಞಾನಿಗಳು ಈ ನಾಡಿನೊಳಗಾಗಿ ಹೋಗ್ಯಾರ. ಸಮಯದ ಅಭಾವ ಇರೋದ್ರ ಇನ್ನೂ ಮಹಾತ್ಮರು ಮಾತಾಡೋರು ಅದಾರ. ಕೊನೆ ಒಂದು ಮಾತೇಳಿ ನನ್ನ ಮಾತು ಮುಗಿಸ್ತ. ಇಲ್ಲೇನು ಹಾರಾಡ್ಲಿಕ್ಕತ್ತದಲ್ಲ ನೊಣ, ನೊಣದ ತಲಿ ಒಳಗೆ ವಿಷ ಅದ. ನೊಣ ತಿಂದು ಹಲ್ಲಿ ಬದುಕ್ತದ, ಹಲ್ಲಿ ಒಳಗೆ ವಿಷ ಅದ. ಹಲ್ಲಿ ತಿಂದು ಕಪ್ಪಿ ಬದುಕ್ತದ, ಕಪ್ಪಿ ಒಳಗೆ ವಿಷ ಅದ. ಕಪ್ಪಿ ತಿಂದು ಹಾವು ಬದುಕ್ತದ, ಹಾವಿನೊಳಗೂ ವಿಷ ಅದ. ಹಾವು ತಿಂದು ಕೋಳಿ ಬದುಕ್ತದ. ಹಂಗಂದ್ರೆ ಕೋಳಿ ಮೈ ತುಂಬ ವಿಷ ಆತಲ್ಲ. ಕೋಳಿ ತಿಂದು ನಮ್ಮ ಜನ ನಗ್ತದ ನೋಡ್ರಿ. ನಾ ಹೇಳಿದ್ದ ಆ ಕೋಳಿ ಎಲ್ಲ ತಪ್ಪು ತಿಳಿಬ್ಯಾಡ್ರಿ. ಈ ಶರೀರದೊಳಗೊಂದು ಕೋಳಿ ಹೊಕ್ಕದ. ನಾನು ನಂದು ನನಗಾಗಿ ನಾನು ಶ್ರೇಷ್ಠ, ನಾ ಇರದೇ ಇದ್ರೆ ನಡೆಯುವುದಿಲ್ಲ, ಇದೆಲ್ಲ ಜಗತ್ತು ನನ್ನಿಂದ ಅಂತೇಳಿ ಇದ್ರ ಒಳಗ ಕೋಳಿ ಹೊಕ್ಕದ. ಈ ಕೋಳಿ ಹೊರಗೆ ಹೋಗಬೇಕಾದ್ರೆ ಏನು ಮಾಡಬೇಕಂತಂದ್ರೆ ಲಕ್ಷ್ಮಣ ಮುತ್ಯಾರ ಹೆಂಗ ತೋರಿಸ್ತಾರಲ್ಲ, ದರಿದೇವ್ರ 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 ಅಂತೇಳಿ ಓಂ ನಮಃ ಶಿವಾಯ ನಾಮಸ್ಮರಣೆ ಮಾಡಿದ್ರೆ ಇದೆಲ್ಲ ಕೋಳಿ ಹೊರಗೆ ಹೋಗ್ಲಿಕ್ಕೆ ಸಾಧ್ಯದ. ಬದುಕು ಬಹಳ ವ್ಯರ್ಥ ಆಗ್ಯದ. ನಿಮಗೆ ವಿನಂತಿ ಮಾಡ್ಕೊಳ್ತೀನಿ, ಇಲ್ಲಿದ್ದಂಥವ್ರಿಗೆ ನಮ್ಮ ಮಕ್ಕಳಿಗೆ ನಿಜವಾದ ಸಂಸ್ಕಾರವನ್ನು ಕೊಡ್ರಿ. 84 ಲಕ್ಷ ಜೀವ ಯೋನಿ ಒಳಗೆ ಸುತ್ತ ಹಾಕಿ ಹಾಕಿ ಕೊನೆಗೆ ಮಾನವ ಜನ್ಮಕ್ಕೆ ಬಂದೀವಿ. ಬಹಳ ಜೀವನ ಆಯುಷ್ಯ ವ್ಯರ್ಥ ಆಗಿ ಹೋಗ್ಯದ. ಉಳಿದಂಥ ಸಮಯ ವ್ಯರ್ಥ ಆಗಬಾರ್ದು. ಅದಕ್ಕೆ ಮರಾಠಿ ಒಳಗೆ ಒಂದು ಶಬ್ದ ಬರ್ತದ, ಚಾಲ್ತಾ ಬೋಲ್ತಾ ದಂಧಾ ಕರಿತಾ ಕಾತಾ ಜೀವಿತ ಸುಖಿ ಹೋತಾ ನಾನಾ ಉಪಭೋಗ ಭೋಗಿತಾ ನಾಮ ಹೆಸರು ನಹಿ ಅಂತ ಹೇಳ್ತಾರ. ಕುಂತಾಗ ನಿಂತಾಗ ನಡೆಯುವಾಗ ಕೆಲಸ ಮಾಡುವಾಗ ತಾಯಂದ್ರ ಅಡಿಗೆ ಮಾಡುವಾಗ ರೈತರೆಲ್ಲ ಹೊಲದಾಗ ದುಡಿಯುವಾಗ ಓಂ ನಮಃ ಶಿವಾಯ ಅನ್ರಿ, ಮಾಧವ ಅನ್ರಿ, ಬಸವ ಅನ್ರಿ, ದರಿದೇವ್ರನ್ರಿ, ಜಕ್ಕಮ್ಮ ಅನ್ರಿ, ಶಿವಯೋಗಿ ಅನ್ರಿ, ಯಾರ ಹೆಸರಲ್ಲೇ ಕರೆದ್ರು ಸಹಿತ ಭಗವಂತಗೆ ಹೋಗಿ ಮುಟ್ತದ. ಅದಕ್ಕೇನು ಹಣ ಕೊಡಬೇಕಾಗಿಲ್ಲ. ನೀವು ಅಡಿಗೆ ಮಾಡ್ಕೊಂತ ಕೆಲಸ ಮಾಡ್ಕೊಂತ ಒಳಗೆ ಸ್ಮರಣೆ ಮಾಡಿದ್ರಂತಂದ್ರೆ ನೀವಷ್ಟೇ ಅಲ್ಲ, ನಿಮ್ಮ ಮನೆತನೆಲ್ಲ ಉದ್ಧಾರ ಆಗ್ತದ ಅಂಥೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕರ್ಪಣೆ.